ಸರ್, ಪ್ರಿಯಾಂಕ್ ಖರ್ಗೆ ಅವರು ಅಧಿಕಾರಕ್ಕೆ ಮತ್ತು ಹಣಕ್ಕೂ ಅಧಿಕಾರಕ್ಕೋಸ್ಕರ ಕೇಸರೀಕರಣ ಆಗಿದ್ದಾರೆ ಜೆಡಿಎಸ್ ಅವರು.
ಅವರೇನಾಗಿದ್ದಾರೆ? ಅಧಿಕಾರಕ್ಕೋಸ್ಕರನೇ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಲ್ವ 18ರಲ್ಲಿ, 2018ರಲ್ಲಿ ಬಂದಿದ್ದೆ ಅವ್ರು ತಾನೆ. ಬಂದು ಏನು ಮಾಡಿದ್ರು? ಸರ್ಕಾರ ನಡೆಸ್ಲಿಕ್ಕೆ ಬಿಟ್ಟರೆ ಆಗ 25,000 ಕೋಟಿ ರೈತರ ಸಾಲ ಮನ್ನಾ ನಾನು ಮಾಡೋಕ್ಕಾಗ್ತಿತ್ತಾ?
ಅಲ್ಲ, RSS ನ ಟೀಕೆ ಮಾಡಿದ್ರಿ ನೀವು.
ಕಾಂಗ್ರೆಸ್ನ ಶಾಸಕರಿಗೆ 19,000 ಕೋಟಿ ಒಂದು ವರ್ಷದಲ್ಲಿ ಕೊಟ್ಟೆ. 19,000 ಕೋಟಿ ಡೆವಲಪ್ಮೆಂಟ್ ವರ್ಕ್ಗೆ ಕಾಂಗ್ರೆಸ್ ನಾಯಕರಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ. ಇವತ್ತು ಚರ್ಚೆ ಮಾಡ್ತಾರಲ್ಲ ಸಿದ್ದರಾಮಯ್ಯನವರು, ಇವರಿದ್ದಾಗ ಏನು ಕೊಟ್ಟರು ಅಂತ ಹೇಳಿ. ರೆಕಾರ್ಡ್ ಅವ್ರ ಹತ್ರನೇ ಇಲ್ವಾ? ಸರ್ಕಾರದ ಅಂಕಿಅಂಶಗಳಿಲ್ವಾ? ಇದೆಲ್ಲ ನಾನು ಮಾಡ್ಲಿಕ್ಕೆ ಆಗ್ತಿತ್ತ?
ಅಲ್ಲ, RSS ನ ನೀವೇ ಟೀಕೆ ಮಾಡಿದ್ರಿ ಅದನ್ನ.
ಇಷ್ಟೆಲ್ಲ ಮಾಡಿ ನೋಡಿ, ಹೌದು ಟೀಕೆ ಹೌದು ಮಾಡಿದ್ದೇನೆ. ಕೆಲವು ವಿಷಯದಲ್ಲಿ ಅವ್ರ ನಡವಳಿಕೆ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ, ಇಲ್ಲ ಅಂತ ಹೇಳಲ್ಲ. ನೀವೇನು ಮಾಡ್ತಿದ್ದೀರಿ? ಇವತ್ತು ರಾಜ್ಯದಲ್ಲಿ 136 ಸೀಟ್ ಕೊಟ್ಟು ಜನಗಳ ಸಮಸ್ಯೆ ಬೇರೆ ಎಲ್ಲೂ ಬೇಡಿ, ಕಲಬುರಗಿನಲ್ಲಿ ಇವತ್ತು ಜನ ಬೀದಿಲಿದ್ದಾರೆ. ಬೆಳೆಯಲ್ಲಿ ರೈತರು ಸಂಕಷ್ಟಕ್ಕೊಳಗಾದರು. ಏನು ಮಾಡಿದ್ದೀರಪ್ಪ? ನಿಮ್ಮಪ್ಪ ಏನು ಹೇಳಿದ್ರು? ನನ್ನ ಇದರಲ್ಲೇ 40 ಎಕರೆಯಲ್ಲಿ ಬೆಳೆ ಹಾಕ್ಬಿಟ್ಟು ನಷ್ಟ ಆಗೋಗೈತೆ, ನಾನೆಲ್ಲ ಹೋಗ್ಲಿ ಅಂತ ಕೇಳಿದ್ರಲ್ಲ ಯಾರು ರೈತರು ಹೋಗಿ ಕೇಳಿದ್ರೆ, ನಿಮ್ಮಿಂದ ನಾನು ಕಲಿಬೇಕಾ ಯಾವ ರೀತಿ ನಡ್ಕೋಬೇಕು ರಾಜಕೀಯದಲ್ಲಿ ಅಂತ ಹೇಳಿ? ಸ್ವಲ್ಪ ಮಾತನಾಡಬೇಕಾದ್ರೆ ಹದ್ದು ಬಸ್ನಲ್ಲಿ ಮಾತಾಡಿ. ನನ್ನ ಬಗ್ಗೆ ಚರ್ಚೆ ಮಾಡೋದಾಗಲಿ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡೋ ನೈತಿಕತೆ ನೀವು ಉಳಿಸ್ಕೊಂಡಿಲ್ಲ ಯಾರನ್ನ. ನಾವು ಯಾವುದಕ್ಕೂ ಅಧಿಕಾರಕ್ಕೋಸ್ಕರವಾಗಿ ನಾವು ಹೋಗಲ್ಲ. ಅವ್ರ ಅಧಿಕಾರ ಹಿಡಿಲಿಕ್ಕೆ ನಮ್ಮ ಹತ್ರ ಬರ್ತಾರೆ ಕಾಂಗ್ರೆಸ್ನವ್ರು ಬೇಕಾದಾಗ. ಯಾವ ರೀತಿ ಬ್ಯಾಕ್ ಸ್ಟಾಪ್ ಮಾಡಿದ್ದಾರೆ, ಯಾರನ್ನ ತೆಗೆದ್ರು ಈ ದೇಶದಲ್ಲಿ. ಚರಣ್ ಸಿಂಗ್ ಪಾರ್ಲಿಮೆಂಟ್ ನಡೆಸೋಕೆ ಬಿಡಲಿಲ್ಲ, ಬೆಂಬಲ ಕೊಟ್ಟು. ಚಂದ್ರಶೇಖರ್ ಎಷ್ಟು ಜನ ತೆಗೆದ್ರು, ಅವ್ರ ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದ್ರು. ದೇವೇಗೌಡರು ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದಾರೆ ಇವರು. ಇವರಿಂದ ಕಲಿಬೇಕಾ ನಾನು ಕಾಂಗ್ರೆಸ್ನರಿಂದ?